chikkamagaluru ಇನಲ್ಲಿ ಸಂಭ್ರಮದಿಂದ ವಿನಾಯಕನ ಪ್ರತಿಷ್ಠಾಪನೆ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಗಣೇಶ ಹಬ್ಬ ಕಳೆ ಕಟ್ಟಿದ್ದು, ಶನಿವಾರ ಎಲ್ಲೆಡೆ ಏಕದಂತನ ಮೂರ್ತಿಗಳ ಪ್ರತಿಷ್ಠಾಪನೆ ಸಡಗರ ಸಂಭ್ರಮದಿಂದ ಜರುಗಿತು. ಆಜಾದ್ ಪಾರ್ಕ್ ganapathy ಸೇವಾ ಸಮಿತಿ ವತಿಯಿಂದ ಶ್ರೀ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ಗಜಮುಖನನ್ನು ಭವ್ಯ ಮಂಟಪದಲ್ಲಿ ಕುಳ್ಳಿರಿಸಿ ಪೂಜೆ ಮಹಾಮಂಗಳಾರತಿ ಮಾಡಿ ಪ್ರತಿಷ್ಠಾಪಿಸಲಾಯಿತು. ಆಜಾದ್ ಪಾರ್ಕ್ ganapathy ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿಯವರು ಮಾತನಾಡಿ, ಆಜಾದ್ ಪಾರ್ಕ್ ganapathy ಸೇವಾ ಸಮಿತಿ ವತಿಯಿಂದ ಶ್ರೀ ವಿಘ್ನೇಶ್ವರನನ್ನು ಅಲಂಕೃತ ವಾಹನದಲ್ಲಿ ಕುಳ್ಳಿರಿಸಿ ವಾದ್ಯಗೋಷ್ಠಿಗಳೊಂದಿಗೆ ಕರೆತಂದು ಭವ್ಯ ಮಂಟಪದಲ್ಲಿ ಕುಳ್ಳಿರಿಸಿ ಪ್ರತಿಷ್ಠಾಪಿಸಲಾಯಿತು ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಆಜಾದ್ ಪಾರ್ಕ್ ganapathy ಸೇವಾ ಸಮಿತಿಯಿಂದ ಪ್ರತಿ ವರ್ಷದಂತೆ ಎಂಬತ್ತೇಳನೇ ವರ್ಷ ಪೂರೈಸಿ ಎಂಬತ್ತೆಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ದಿನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಮಧ್ಯಾಹ್ನ ನಾಲ್ಕು ಗಂಟೆಗೆ ಶ್ರೀ ಅವರನ್ನು ಅಲಂಕೃತ ವಾಹನದಲ್ಲಿ ಕೂರಿಸಿ ಎಂ ಜಿ ರಸ್ತೆಯಲ್ಲಿ ಮೆರವಣಿಗೆಯ ಮುಖಾಂತರ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಅವರನ್ನು ಪ್ರತಿಷ್ಠಾಪಿಸಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳಲಾಯಿತು. ಸಮಿತಿಯ ಅಧ್ಯಕ್ಷರಾದ ಸಿ ಎಸ್ ಕುಬೇರ್ ಹಾಗೂ ವಿಗ್ರಹದಾನಿಗಳಾದಂಥ ರಾಕೇಶ್ ಅವರು ಈ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಿದ್ದಾರೆ. ಹಾಗೂ ಚಿಕ್ಕಮಗಳೂರಿನ ಸಾರ್ವಜನಿಕರು ಮತ್ತು ಕಮಿ ಕಮಿಟಿಯ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಂದಿ ಟ್ರಸ್ಟ್ ವತಿಯಿಂದ ವಿಜಯಪುರದಲ್ಲಿ ದೊಡ್ಡ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರತಿಷ್ಠಾಪಿಸಲಾಯಿತು. ನಂದಿ ಟ್ರಸ್ಟ್ನ ಧನಂಜಯ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜಯಪುರದಲ್ಲಿ ನಂದಿ ಟ್ರಸ್ಟ್ ವತಿಯಿಂದ ದೊಡ್ಡ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಪ್ರತಿದಿನ ವಿಶೇಷ ಪೂಜೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷ ಸಹ ಮು- ಆ, ಮೂವತ್ತೆಂಟನೇ ವರ್ಷದ ವಿಜಯಪುರ ದೊಡ್ಡ ganapathy ಆ, ಭಾರಿ ಅದ್ಧೂರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಸಾರ್ವಜನಿಕರು ಒಳಗೊಂಡು ಕಾರ್ಯಕ್ರಮ ಒಳ್ಳೆ ರೀತಿ ಆಗಬೇಕು ಅನ್ನೋ ಉದ್ದೇಶ ಉದ್ದೇಶದಲ್ಲಿ ಕಾರ್ಯಕ್ರಮ ರೂಪಿಸಿದ್ವಿ.
chikkamagaluru ನಗರದ ಓಂಕಾರೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ವತಿಯಿಂದ ಸಕಲ ವಾದ್ಯಗಳೊಂದಿಗೆ ವಿಘ್ನೇಶ್ವರನನ್ನು ಕರೆತಂದು ವಿಶೇಷ ಪೂಜೆ ಸಲ್ಲಿಸಿ ಪ್ರತಿಷ್ಠಾಪಿಸಲಾಯಿತು.
ಸಮರ್ಪಯಾಮಿ, ಪಾದಕಂ ಸಮರ್ಪಯಾಮಿ, ಪಾದಾರವಿಂದೇ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತೆ ಶೋರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಂ ಸಮರ್ಪಯಾಮಿ, ಸ್ನಪಯಿಷ್ಯೆ. ಕರ್ಮ.
ಕ್ಷೀರಸಹಿತ ಫಲಪಂಚಾಮೃತಾಭಿಷೇಕ ಸ್ನಾನ ಸಮರ್ಪಯಾಮಿ. ತಸ್ಮೈ
ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ನಿರ್ದೇಶಕರಾದ ಸಂತೋಷ್ ಕೋಟ್ಯಾನ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಜಮುಖನನ್ನು ಪ್ರತಿಷ್ಠಾಪಿಸಿದ್ದು, ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವುದರ ಜೊತೆಗೆ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಎಂದು ಹೇಳಿದರು.
ಹನ್ನೊಂದನೇ ವರ್ಷದ ಗಣೇಶೋತ್ಸವದಲ್ಲಿ ನಾವು ಇವತ್ತು ಸಾಕ್ಷಿಯಾಗಿದ್ದೇವೆ. ಕಳೆದ ಹತ್ತು ವರ್ಷಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಚಿಕ್ಕಮಗಳೂರಿನಲ್ಲೇ ಒಂದು ಇತಿಹಾಸ ನಿರ್ಮಿಸಿರುವಂಥ ಈ ಗಣೇಶೋತ್ಸವ ಸಮಿತಿ, ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಪ್ರಾರಂಭ ಮಾಡಿದ್ದೇ ಇದೇ ಉದ್ದೇಶದಿಂದ. ಹಿಂದೂ ಸಮಾಜವನ್ನು ಮತ್ತು ಹಿಂದೂ ಸಂಘಟನೆಗಳನ್ನ ಒಟ್ಟು ಮಾಡೋ ದೃಷ್ಟಿಯಿಂದ ಮತ್ತು ಬಾಲಗಂಗಾಧರ ತಿಲಕರು ಮತ್ತು ಸಾವರ್ಕರ ಆಶಯವನ್ನು ಜನರಿಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಗಣೇ ಸಮಿತಿಯನ್ನು ಪ್ರಾರಂಭ ಮಾಡಿದ್ವಿ. ಆ ಸಮಿತಿಗೆ ಇವತ್ತು ಹನ್ನೊಂದನೇ ವರ್ಷಕ್ಕೆ ನಾವು ಬಂದು ನಿಂತಿದ್ದೇವೆ. ಈ ವರ್ಷ ವಿಶೇಷವಾಗಿ ಕಾರ್ಗಿಲ್ ವಿಜಯೋತ್ಸವಕ್ಕೆ ಇಪ್ಪತ್ತೈದನೇ ವರ್ಷ ಇಪ್ಪತ್ತೈದನೇ ವರ್ಷದ ಈ ಶುಭ ಸಂದರ್ಭದಲ್ಲಿ ಕಾರ್ಗಿಲ್ ವಿಜಯದ ನಮನವನ್ನು ಯೋಧರಿಗೆ ಸಲ್ಲಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.
ವರ್ಷಕ್ಕೆ ಹನ್ನೊಂದನೇ ವರ್ಷದ ಗಣಪತಿ ಇಡ್ತಾ ಇರೋದು ಹಿಂದೂ ಮಹಾ ಗಣಪತಿ. ಎಲ್ಲ ನಮ್ಮ ಕಾರ್ಯಕರ್ತರಿಂದವ ಎಲ್ಲ ಹನ್ನೊಂದನೇ ವರ್ಷದಿಂದ ಸಹಕಾರ ಆಗಿದೆ. ಒಳ್ಳೆ ಚೆನ್ನಾಗಿ ರೀತಿ ಶೋಭಾಯಾತ್ರೆ ಮಾಡ್ಕೊಂಡು ಎಲ್ಲ ಇದಾಗಿ ಬ ನಡ್ಸ್ಕೊಂಬಂದೀವಿ. ಆಮೇಲೆ ಇವತ್ತು ಏಳನೇ ತಾರೀಕು ಇಟ್ಟಿದ್ದೀವಿ. ಏಳನೇ ತಾರೀಕಿಂದ ಹದಿನೆಂಟನೇ ತಾರೀಕು ತನಕ ಸಾಮೂಹಿಕ ಕಾರ್ಯಕ್ರಮ ಇರುತ್ತೆ.
ಗಣೇಶೋತ್ಸವಕ್ಕೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಂಡಿದ್ವಿ. ಅದೇ ರೀತಿ ಯಕ್ಷಗಾನ ಆಗಿರ್ಬೋದು, ನಮ್ಮ ನಾಡಿನ ಕಲೆಗಳನ್ನು ರಿವೀಲ್ ಮಾಡಲಿಕ್ಕೋಸ್ಕರ ವಿಶೇ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.